ನಿರ್ಮಾಪಕರಿಂದಾಗಿ ಒಟ್ಟಾರೆ ತಂಡದಿಂದ ಇದು ನಡೆದಿಲ್ಲ ಈ ಘಟನೆ ನಡೆದಿಲ್ಲ ಯಾವತ್ತಿಂದನೂ ನಡ್ಕೊಂಡ್ ಬಂದಿದೆ ಘಟನೆ ಊರು ಅಂದಮೇಲೆ ಹೊಲಗೇರಿ ಇರುತ್ತೆ ಅಂತ ಅಂದ್ಬಿಟ್ಟು ಹೊಲಗೇರಿ ಬಂದು ಸೇರ್ಕೊಂಡಿದೆ ಗೊತ್ತಿದ್ರೆ ಬಹುಶಃ ಅವರು ಈ ಸಿನಿಮಾ ಮಾಡುವಂತ ಒಂದು ಸಾಹಸಕ್ಕೆ ಕೈ ಆಗ್ತಾ ಇರಲಿಲ್ಲ ನಮಸ್ಕಾರ ನಿನ್ನೆ ಒಂದು ನಮ್ಮ ಕುಲದಲ್ಲಿ ಕೇಳ ಚಿತ್ರದ ಡ್ರೆಸ್ ಮೀಟ್ ಸಮಯದಲ್ಲಿ ಆ ಅಲ್ಲಿ ಸ್ವಲ್ಪ ಲೇಟಾಗಿ ಬಂದೆ ಬಂದಿದ ತಕ್ಷಣ ಮೈಕ್ ಕೊಟ್ಟರು ಮತ್ತು ಚಿತ್ರತಂಡದಿಂದ ಒಂದು ಅಪರಾಧ ಆಗಿದೆ ಅನ್ನೋ ರೀತಿ ಮಾತಾಡಿದರು ಅದು ಮಡೇನೂರು ಮನು ತನ್ನ ಸ್ವಂತ ವಿಷಯಕ್ಕೆ ಮಾಡ್ಕೊಂಡಿರುವಂಥ ಇದು ಪಾಪ ಚನ್ನಾಯಪಟ್ಟಣದ ಮೂಲದ ನಿರ್ಮಾಪಕರು ಸಂತೋಷ್ ಕುಮಾರು ಹೆಚ್ಚು ಕಡಿಮೆ ಮುನ್ನಾಲ್ಕು ಕೋಟಿ ದುಡ್ಡು ಹಾಕಿದ್ದಾರೆ ಆ ಸಿನಿಮಾ ಹಾಳಾಗಬಾರ್ದು ಅನ್ನೋ ಒಂದು ನೋನಲ್ಲಿ ಮಾತು ತಪ್ಪಿ ನಾನು ಒಂದು ಪದ ಬಳಸ್ಬಿಟ್ಟೆ ಬಳಸಬಾರ್ದಾಗಿತ್ತು ನಾನು ನನ್ನ ಸಾರ್ವತ್ರಿಕ ಜೀವನದಲ್ಲಿ ಒಬ್ಬ ಕಲಾವಿದನಾಗಿ ಯಾರಿಗೂ ಯಾವ ಮನಸ್ಸಿಗೂ ನೋಟ್ಸ್ ನೋವು ಮಾಡಿದಂಥ ವ್ಯಕ್ತಿ ನಾನು ಅಲ್ಲ ಆ ನಾನು ಬಳಸಿರೋ ಮಾತಿನಿಂದ ಯಾರಿಗಾದರೂ ನೋವಾಗಿದ್ದರೆ ನಾನು ಅವರಿಗೆ ಕ್ಷಮೆ ಕೇಳ್ತೀನಿ ಆ ಸಮಾಜದವ್ರಿಗೆ ಕ್ಷಮೆ ಕೇಳ್ತೀನಿ ಯಾವುದೋ ಆಡು ಮಾತಲ್ಲಿ ನಾನು ಆ ಪದ ಬಳಸ್ಬಿಟ್ಟೆ ಆ ಪದ ಮತ್ತೆ ಬಳಸಬಾರ್ದು ಅಂತ ನಾನು ಅದನ್ನು ಏನು ತಪ್ಪು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ ನನಗೆ ರಾತ್ರಿ ನನ್ನ ಫೋನ್ ಆಫ್ ಆಗೋಯಿತು ಇನ್ನೂ ಪ್ರೆಸ್ ಮೀಟ್ ಮುಗಿಯೋಷ್ಟರಲ್ಲಿ ಮನೆಗೆ ಬಂದಿದ್ದು ಇನ್ನೇನೋ ಬೇರೆ ಕೆಲಸದ ಮೇಲೆ ಮೂರು ಗಂಟೆ ಆಗೋಯ್ತು ನಾನು ಇನ್ನೊಂದಷ್ಟು ನಮ್ಮ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ವಿ ನಮ್ಮ ಸಿನಿಮಾದು ಒಬ್ಬ ನಿರ್ಮಾಪಕ ತೊಂದರೆ ಆಗಬಾರ್ದು ಅಂತ ನಾನು ನನ್ನ ಚಿತ್ರರಂಗದಲ್ಲಿ ಐವತ್ತು ನಾಲ್ಕು ವರ್ಷದಲ್ಲಿ ಸಾರ್ವತ್ರಿಕ ಜೀವನದಲ್ಲಿ ಪಬ್ಲಿಕ್ಕಲ್ಲಿ ನಾನೆಲ್ಲೂ ಒಂದು ಕಪ್ ಚುಕ್ಕೆ ಇಟ್ಕೊಂಡವನಲ್ಲ ನಾನು ಸುಮಾರು ಸಿನಿಮಾಗಳನ್ನ ತೆಗೆದು ಒಂದು ಸ್ಟುಡಿಯೋ ಮಾಡಿ ಮನೆ ಮಠ ಕಳೆದು ಕಳ್ಕೊಂಡು ನಿರ್ಗತಿನಾಗಿ ಎಷ್ಟೋ ಸತಿ ನೋವುಗಳನ್ನ ಅನುಭವಿಸಿ ಇವತ್ತಿಗೂ ಅನುಭವಿಸ್ತಾ ಇದ್ದೀನಿ ಚಿತ್ರರಂಗದ ಮೇಲೆ ವ್ಯಾಮೋಹಕ್ಕೋಸ್ಕರ ಯಾರಿಗೋಸ್ಕರನು ಯಾರಿಗೂ ನಾನು ಇದನ್ನ ಮನಸ್ಸಿಗೆ ನೋವಾಗೋಂಗೆ ನಾನು ಮಾತಾಡಿರೋದು ನಿಜ ಆದರೆ ನಾನು ಪದೇ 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 ನನ್ನಿಂದ ತಪ್ಪಾಗಿದೆ ಅಂತ ನಾನು ಕ್ಷಮೆ ಕೇಳ್ತೀನಿ ನಾಳೆ ಈ ಮೂಲಕ ನಾನದು ಪ್ರೆಸ್ ಮೀಟು ಮಾಡ್ತೀನಿ ವಾಣಿಜ್ಯ ಮಂಡಳಿಯಲ್ಲಿ ಪ್ರೆಸ್ ಮೀಟ್ ಕರೆದು ನಾನು ಅಲ್ಲಿನೂ ನೀವು ಸಮಾಜದ ಮುಖಂಡರು ಯಾರಿದ್ರೂ ಬನ್ನಿ ನಾನು ಬೇಸತ್ತಾಗಿ ಕ್ಷಮೆ ಕೇಳ್ತೀನಿ ದಯವಿಟ್ಟು ಎಲ್ಲೋ ಒಂದು ಆಡು ಮಾತಲ್ಲಿ ಆಗಿರೋ ಮಾತಿಂದ ದಯವಿಟ್ಟು ಇದನ್ನು ದೊಡ್ಡದು ಮಾಡೋದು ಬೇಡ ನಾನೊಬ್ಬ ಬಡ ಕಲಾವಿದ ದಯವಿಟ್ಟು ಕ್ಷಮೆ ಕೇಳ್ತಾ ಇದ್ದೀನಿ ನಾನು ನನ್ನಿಂದ ಆಗಿರೋ ತಪ್ಪಿಗೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಕ್ಷಮೆ ಕೇಳ್ತಾ ಇದ್ದೀನಿ ಕ್ಷಮೆ ಕೇಳ್ತಾ ಇದ್ದೀನಿ ನನ್ನಿಂದ ತಪ್ಪಾಗಿದೆ ಬಳಸಬಾರ್ದಾಗಿತ್ತು ಆ ಥರ ಪದ ತಪ್ಪಾಗಿದೆ